Audio Jungle. Audio Jungle.
ಕೆ ಎಚ್ ಮುನಿಯಪ್ಪ ಅವರು ಕೊಟ್ಟಿರುವ ಹೇಳಿಕೆಯನ್ನ ಇವತ್ತು ಸಂಜೆ ಒಳಗಡೆ ಹಿಂಪಡೆಯಬೇಕು ಅಂತ ಒಳ ಮೀಸಲಾತಿ ಹೋರಾಟಗಾರ ಬಿ ಆರ್ ಭಾಸ್ಕರ್ ಪ್ರಸಾದ್ ಆಗ್ರಹಿಸಿದ್ದಾರೆ. ಹೋರಾಟದ ಹರಿಕಾರ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಮೈತ್ರಿ ವನ ಹರಿಹರದಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜ್ಯ ಸರ್ಕಾರದ ವಿರುದ್ಧ ಕ್ರಾಂತಿಕಾರಿ ಹೋರಾಟ ಪಾದಯಾತ್ರೆ ಮೂಲಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ನವರೆಗೆ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನೆಲಮಂಗಲದಿಂದ ಹೊರಟ ಪಾದಯಾತ್ರೆಯಲ್ಲಿ ಬಿ ಆರ್ ಭಾಸ್ಕರ್ ಪ್ರಸಾದ್ ಮತ್ತು ಒಳ ಮೀಸಲಾತಿ ಹೋರಾಟಗಾರರಿಂದ ಬಿರುಸಿನ ಹೋರಾಟ ನಡೆಸಲಾಯಿತು. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ಬ್ಯಾನರ್ ಮುಂದೆ ಯಾರು ಬರಬಾರ್ದು.
ಜಾರಿಯಾಗಲಿ ಜಾರಿಯಾಗಲಿ ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿ, ದಲಿತ ವಿರೋಧಿ ಸಿದ್ದರಾಮಯ್ಯ ಅವರಿಗೆ, ಸಚಿವ ಅವರಿಗೆ, ಆರ್ ಬಿ ತಿಮ್ಮಾಪುರಿ ಅವರಿಗೆ, ಕೆ ಎಚ್ ಮುನಿಯಪ್ಪ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, ಜಾರಿಯಾಗಲಿ.
ನಾನು ಸಮಾಜವಾದ ಅಂತ ಹೇಳಿಲ್ಲ, ನಾನು ಅಹಿಂದ ಪರ ಅಂತ ಹೇಳಿಲ್ಲ. ಓಕೆ, ಆಗ ನಾನು ಮಾದಿಗರಿಗೆ ಮೀಸಲಾತಿ ಕೊಟ್ಟಿದ್ದೀನಿ. ನೀನು ಅಹಿಂದ ಪರ ಅಂತಿ, ಸಾಮಾಜಿಕ ಸಾಮಾಜಿಕ ನ್ಯಾಯ ಅಂತ ಹೇಳ್ತಿದ್ದಿ.
ನೋಡಿ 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 ರೇವಂತ್ ರೆಡ್ಡಿ ಅವರೇ, ನೋಡಿ ರೇವಂತ್ ರೆಡ್ಡಿ ಅವರೇ, ಇಲ್ಲಿ ಮಹಾದೇವಪ್ಪ ಬರ್ತಾನೆ, ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ, ಮುನಿಯಪ್ಪ ಬರ್ತಾನೆ, ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ, ಇನ್ನೊಬ್ಬ ಬರ್ತಾನೆ, ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ.
ತಡೀರಿ, ನಮ್ಮ ಮಾತಲ್ಲಿ ಕೇಳ್ರಿ. ರಾಮಾಯಣವ್ರೇ, ಸಿದ್ದರಾಮಯ್ಯವ್ರೆ, ಕೇಳ್ರಿ ಒಂದ್ ಮಾತು.
ನೋಡಿ, ನಾವು ಈಗಾಗಲೇ ಈ ಒಂದು ಆಯೋಗ ಏನು ನಾಗಮೋಹನ್ ದಾಸ್ ಅವರು ಆಯೋಗ ರಚನೆ ಮಾಡಿಬಿಟ್ಟು ದತ್ತಾಂಶಗಳ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಎರಡು ತಿಂಗಳ ಕಾಲ ಕೇಳಿತ್ತು ಟೈಮು.
ಫಸ್ಟ್ ಅವ್ರು ಕೇಳ್ಸ್ಕ ಫಸ್ಟ್ ನಿಮಿಷ ನಿಮಿಷ. ಏಯ್ ಏ ಸುಳ್ಗಾರ, ಫಸ್ಟ್ ಅವ್ರು ಏನ್ ಹೇಳ್ತಾರೆ? ಏ ಯಾರು ಮಾತಾಡ್ಬೇಡ್ರಿ. ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಪೂರ್ತಿ ಪೂರ್ತಿ ಕೇಳ್ಸ್ಕೊಂಡು.
ಆಯ್ತು ಹೇಳಪ್ಪ.
ಏ ಏ ಏ ಮಾತ್ ಕಲ್ತಿದ್ದೆ ಅಂತ ನಾನೇ ಮಾತಾಡೋದಲ್ಲ. ನೀನು ಅಹಿಂದ ನಾಯಕ, ನೀನು ಸಮಾಜವಾದಿ, ನೀನು ಏನೋ ಅಭಿನವ್ ದೇವರಾಜ್ ಅರಸು. ಅಲ್ಲಿ ಆ ಹುಡುಗ ಹೇಳ್ತಾನೆ, ಆ ಚಿಕ್ಕ ಹುಡುಗ ಮಾಡೋದು ತೆಲಂಗಾಣದಲ್ಲಿ. ರೇವಂತ್ ರೆಡ್ಡಿ ಅವ್ರು ಹೇಳ್ತಾರೆ, ರೇವಂತ್ ರೆಡ್ಡಿ ಅವರು ಒಳ ಮೀಸಲಾತಿ ಜಾರಿ ಮಾಡಿದ್ ಹೆಂಗೆ ಅಂತ ಹೇಳ್ತಾರೆ. ಇಪ್ಪತ್ತಾರನೇ ಇಸ್ವಿಗೆ ಬೇಕಿದ್ರೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋಣ, ಈಗ ಕೊಟ್ಬಿಡೋಣ ಅವ್ರ ಹಕ್ಕು ಅಂತಾರೆ. ಇದು ಇದು ಈ ಕಳ್ಸಿದ್ರಮಯ್ಯ ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ. ಮಧ್ಯದಾಗ ಮಾತಾಡಿದ್ರೆ ಹಣೆ ಮೇಲೆ ಹಿಂಗೆ ಬೀಳ್ತವೆ, ಕೇಳ್ಸ್ಕ ಫಸ್ಟ್.
ಸಿದ್ದರಾಮಯ್ಯ, ನೀನು ನಾನು ಅಹಿಂದ ಪರ, ದಲಿತ ಪರ ನಾನೇ ಮಾಡೋದಯ್ಯ ಅಂತ ಹೇಳ್ತ್ರಿ. ನಾನು ನಾನು ಯಾವುದು ಸಮಾಜವಾದ ಅಂತ ಹೇಳಿಲ್ಲ, ನಾನು ಯಾವ್ದು ಅಹಿಂದ ಪರ ಅಂತ ಹೇಳಿಲ್ಲ. ಆದ್ರೂ ಅಹಿಂದ ಪರ ಆಗಿದ್ದೀನಿ, ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಕೊಟ್ಟಿದ್ದೀನಿ. ನೀನ್ ಯಾಕೆ ಮಾಡಿಲ್ಲ ನೀನು?
ಆಯ್ತಪ್ಪ ರೇವಂತ್ ರೆಡ್ಡಿ, ಈಗ ದತ್ತಾಂಶಗಳು ಬಂದ ಕೂಡಲೇ ಮಾಡ್ತೀವಲ್ಲ ಜಾರಿ.
ಏ ಏ ಏ ಏ ಅವ್ರಿಗೆ ಯಾವ ದತ್ತಾಂಶ ಇತ್ತು? ಇರ್ಲಿಲ್ಲ. ಸದಾಶಿವ ಆಯೋಗದ ವರದಿ ಏನ್ ಮಾಡಿತ್ತು? ಇದು ಆ ಕಾಂತರಾಜ ಆಯೋಗದ ವರದಿ ಏನ್ ಮಾಡಿತ್ತು?
ಆ ಆ ಬೀಜ
ಮಾಧುಸ್ವಾಮಿ ವರದಿ ಏನ್ ಮಾಡಿತ್ತು? ಅದು ದತ್ತ. ಏ ಏ ಏ ಮುಚ್ಚು ಬಾಯ್. ಏ ಬರ, ಏ ಬಾಯ್ಲೆ, ಏ ಅಕ್ಕಿ ಕಳ್ಳ ಬಾಯ್ಲೆ, ಏ ಅಕ್ಕಿ ಕಳ್ಳ ಬಾಯ್ಲೆ. ಏ ಯಾರು ಮಾತಾಡ್ಬಿಡ್ರಿ. ಏ ನೀನೊಬ್ಬ ಇದ್ಯಾ? ಬಾ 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 ಬಾ. ಏ ಯಾರು ಮಾತಾಡ್ಬಿಡ್ರಿ, ಕೇಳಿಸ್ಕೊಳ್ರಿ. ನಿನಗೆ ಏ ಸುಮ್ಮನೆ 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 ಏ ಮಾತಾಡ್ಬಿಡ್ರಿ. ಈ ಅಕ್ಕಿ ಕಟ್ರೆ ಏನ್ ಹೇಳ್ತಾರೆ ಕೇಳೋಣ. ನಿನಗೆ ಮೂರ್ ತಿಂಗಳು ಒಳ ಮೀಸಲಾತಿ ಜಾರಿಗೆ ಅವಕಾಶ ಕೊಡುತ್ತೆ. ನಿನ್ಗೆ ಯಾರು ಹೇಳಿದ್ರು? ನಿನ್ನ ನೀನು ಲಾ ಎಕ್ಸ್ಪರ್ಟಾ, ಲೀಗಲ್ ಮಿನಿಸ್ಟ್ರಾ, ಸಿ ಎಂ, ಆಯೋಗದ ಸದಸ್ಯನ, ಆಯೋಗದ ಅಧ್ಯಕ್ಷನ? ಯಾರು ಹೇಳಿದ್ ನಿನಗೆ? ಏನ್ ನಿಮ್ ತಾ ಏ ನಿಮ್ ತಾತನ ಮನೆ ಆಸ್ತಿನ ಕರ್ನಾಟಕ ಮೂರ್ ತಿಂಗಳು ಯಾಕೆ ಕೊಡ್ಬೇಕು ನಿನ್ ಮೂರ್ ತಿಂಗಳು? ಯಾಕೆ ಯಾಕೆ ಮೂರ್ ತಿಂಗಳು ಯಾಕೆ ಕೊಡ್ಬೇಕು?
ಓಲೆ ತಪ್ಪಾಯ್ತು ಬಿಟ್ಬಿಡಿ ಭಾಸ್ಕರಣ್ಣ.
ಏ ಏ ಮುಚ್ಚು ಬಾಯ್, ಮುಚ್ಚು ಮುಚ್ಚು. ನೀನ್ ಲೀಗಲ್ ಎಕ್ಸ್ಪರ್ಟಾ? ಆಂಧ್ರದಲ್ಲಿ ಜಾರಿ ಮಾಡಿರೋ ಒಳ ಮೀಸಲಾತಿ ಆಂಧ್ರದಲ್ಲಿ ನಿನ್ನಂಗೆ ಕುಂಟ ಬೆಳ್ಕೊಂಡಿದ್ರ? ಏನೋ ಏನ್ ನೀನು ನೀನು ಇಡೀ ಮಾದಿಗರ ಕುಲ ನೀನು ಬರ್ಸ್ಕೊಂಡ್ಬಿಟ್ಟಿದ್ಯಾ? ನಿಮ್ಮ ಅಪ್ಪನ ಮನೆ ಆಸ್ತಿನ ಹೇಳ್ಬೇಕು. ಇನ್ನೊಂದ್ಸಲಿ ಮಾತಾಡ್ತೀಯಾ? ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ.
ನನ್ ಮಗಳು ಬೇಕು ಸೀಟು.
ಮೂರ್ ತಿಂಗಳು ಟೈಮ್ ಬೇಕಾ ನಿನಗೆ? ಬೇಕಾ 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 ಮೂರ್ ತಿಂಗಳು ಬೇಕಾ? ಮೂರ್ ತಿಂಗಳು ಬೇಕಾ? ಮೂರ್ ತಿಂಗಳು? ಏಯ್ ಓಡ.
ಹೋಗ. ಏಯ್, ಬೈಲಿ ಬೈಲ್ ಬೈಲ್ ಬೈಲ್. ಬ್ಯಾಕ್ಲಾಗ್ ನ ತುಂಬ್ತೀಯ ನೀನು? ಬ್ಯಾಕ್ಲಾಗ್ ತುಂಬ್ತೀಯಾ? ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗಿಲ್ವಾ? ಒಳ ಮೀಸಲಾತಿ ಜಾರಿ ಆಗೋವರೆಗೂ ನಾವು ಬ್ಯಾಕ್ಲಾಗ್ ತುಂಬಲ್ಲ ಅಂತ ಕ್ಯಾಬಿನೆಟ್ ಡಿಸಿಷನ್ ಮಾಡಿಲ್ವಾ? ಇದ್ರ ಮಧ್ಯದಲ್ಲಿ ಬ್ಯಾಕ್ಲಾಗ್ ತುಂಬಕ್ ಹೋಗ್ತೀಯ ನೀನು? ಎಷ್ಟ್ ಧೈರ್ಯ ನಿನಗೆ? ನಿನಗೆ ಎಷ್ಟ್ ಧೈರ್ಯ ನಿನಗೆ? ಎಷ್ಟ್ ಧೈರ್ಯ ನಿನಗೆ? ಎಷ್ಟ್ ಧೈರ್ಯ ನಿನಗೆ? ಬ್ಯಾಕ್ಲಾಗ್ ತುಂಬ ಅಂತ ಯಾರು ಹೇಳಿದ್ ನಿನಗೆ? ಏನಂತ? ಹಾ ಹಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ತಹಸೀಲ್ದಾರ್ ಇವತ್ತು ನಮ್ಮ ಆಗ್ರಹ ಏನು ಅಂತ ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ ಇಲ್ಲಿ ಬಂದಿದ್ದಾರೆ. ಅವರಿಗೆ ನೀವೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮೊದಲನೇ ಕೋರ್ತಿದ್ದೀನಿ. ಮತ್ತೆ ತಹಸೀಲ್ದಾರ್ ಅವರ ಪರವಾಗಿ ಅಲ್ಲ, ಅವರ ಮೂಲಕ ಮತ್ತು ಪೊಲೀಸ್ ಅವರ ಮೂಲಕ ನಾನು ಸರ್ಕಾರಕ್ಕೆ ಎರಡು ಆಗ್ರಹಗಳನ್ನ, ಎರಡು ಅವಕಾಶಗಳನ್ನ ಸರ್ಕಾರಕ್ಕೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನಮ್ಮ ತಂಡ ಅದ್ರ ಬಗ್ಗೆ ಚರ್ಚೆ ಮಾಡಿ. ತಿಮ್ಮಾಪುರ ಅಲ್ಲ, ಮತ್ತೊಬ್ಬ ಮತ್ತೊಬ್ಬ ಸಚಿವನೂ ಅಲ್ಲ, ಮಾದೇವಪ್ಪನೂ ಅಲ್ಲ. ನಾವು ವೀರ ಸೇನಾನಿಗಳಿದ್ದೀವಿ. ನಾವು ಕೊಟ್ಟ ಮಾತನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಅದಾಗಬಾರ್ದು ಅಂದ್ರೆ ನಾವು ಕೊಟ್ಟಂತ ಎರಡು ಅವಕಾಶ, ಒಂದು ಕೆ ಎಚ್ ಮುನಿಯಪ್ಪನ ಸ್ಟೇಟ್ಮೆಂಟ್ ವಾಪಸ್ ತೆಗಿಬೇಕು, ನಾಗಮೋಹನ್ ದಾಸ್ ಕಮಿಟಿ ನಮ್ಮನ್ನು ಸಂಪರ್ಕ ಮಾಡಿ ಅವರು ಕೊಟ್ಟಂತ ಹೇಳಿಕೆಗೆ ಯಾವ ಲೀಗಲ್ ಅಥಾರಿಟಿ ಇಲ್ಲ ಅನ್ನೋದನ್ನ ಘೋಷಣೆ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ವಹಿಸುವಂತ ಉಗ್ರವಾದ ಕ್ರಮಗಳನ್ನು ನೋಡೋದಕ್ಕೆ ಈ ಸರ್ಕಾರ ಸಿದ್ಧವಾಗಿರ್ಬೇಕು ಅನ್ನೋ ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮಾನ್ಯ ತಹಸೀಲ್ದಾರ್ ಅವರು ತಮ್ಮ ಗುಪ್ತ ವರದಿ, ನಾವು ಯಾವುದೇ ಮೆಮೊರಂಡಮ್ ಕೊಡೋರಲ್ಲ, ಇಲ್ಲಿವರೆಗೂ ಯಾರಿಗೂ ಕೊಟ್ಟಿಲ್ಲ, ಕೊಡೋದೇ ಇಲ್ಲ. ಇದುವರೆಗೂ ಮೂವತ್ತೈದು ವರ್ಷಗಳಲ್ಲಿ ಲಕ್ಷಾಂತರ ಮೆಮೊರಂಡಮ್ಗಳು ಹೋಗ್ಬಿಟ್ಟಿದ್ದಾವೆ. ಅದು ಸಹ ಸೂತ್ರ ಹಾಕ್ಬಿಟ್ಟು ಆಯೋಗಗಳಲ್ಲಿ ಬಿದ್ದಿದ್ದಾವೆ. ಸದಾಶಿವ ಆಯೋಗದ ವರದಿ ಇದೆ, ಹಾವನೂರು ವರದಿ ಇದೆ, ಮಾಧುಸ್ವಾಮಿ ವರದಿ ಇದೆ, ಮತ್ತೆ ಕಾಂತರಾಜ್ ಆಯೋಗದ ವರದಿ ಇದೆ, ಅದನ್ನ ತಗೊಳ್ಳೋದಕ್ಕೆ ತಾಕತ್ತಿಲ್ಲದೆ ಸರ್ಕಾರ ನಮ್ಮನ್ನು ಮೋಸ ಮಾಡ್ತಾ ಇದೆ. ಈ ಮೋಸಕ್ಕೆ ನಮ್ಮ ದಿಟ್ಟ ಉತ್ತರವನ್ನು ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ ಅವರು ದಯಮಾಡಿ ಸರ್ಕಾರಕ್ಕೆ ಈ ನಮ್ಮ ಎಚ್ಚರಿಕೆಯನ್ನು ತಲುಪಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಇದೇ
ಇವತ್ತು ನಾವು ಒಳ ಮೀಸಲಾತಿ ವಿಚಾರವಾಗಿ ಒಂದು ಪಾದಯಾತ್ರೆ ಮತ್ತೆ ಜಾಥಾವನ್ನ ಆ, ನಮ್ಮ ನೆಲಮಂಗಲ ತಾಲೂಕಿನಿಂದ ಬೆಂಗಳೂರು ಕಡೆಗೆ ಮಾಡ್ತಿದ್ದೀರಿ. ಆ ವಿಚಾರವಾಗಿ ಸರ್ಕಾರಕ್ಕೆ ಆ, ಮಾಹಿತಿ.
ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಷ್ಟೇ ಆಗ್ರಹ, ಬೇರೆ ಏನು ಕುಂಟು ನೆಪಗಳನ್ನ ಹೇಳಂಗಿಲ್ಲ.
ಸಾಕಷ್ಟು ಒಂದು ಆರೋಪಗಳನ್ನ ಸಚಿವರ ಮೇಲೆ ಮಾಡ್ತಾ ಇದ್ದೀರಾ, ಏನು ಯಾ ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ?
ಸಚಿವರು ಅಯೋಗ್ಯರಿದ್ದಾರೆ, ಅಸಹಾಯಕರಿದ್ದಾರೆ, ನಾಲಾಯಕಗಳಿದ್ದಾರೆ, ಸಮಾಜದ ದ್ರೋಹಿಗಳಿದ್ದಾರೆ, ಮಾತೃದ್ರೋಹಿಗಳಿದ್ದಾರೆ. ಯಾವ ಓಟನ್ನ ಪಡೆದು ಅಧಿಕಾರಕ್ಕೆ ಬಂದ್ರು ಆ ಸಚಿವರು ಆ ಸಮುದಾಯಕ್ಕೆ ಆ ತಲೆ ಮೇಲೆ ಕಲ್ಲು ಚಪ್ಪಡಿ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸ್ವಾರ್ಥಿಗಳಿದ್ದಾರೆ. ತನ್ನ ಮಗಳಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಕ್ಕಿಲ್ಲ, ತನ್ನ ಅಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ರಾಜೀನಾಮೆ ಕೊಡೋದಕ್ಕೆ ಹೋಗುವಂತಾಗ K H Muniyappa black mailer ಚಿಕ್ಕ ಕೆ ಎಚ್ ಮುನಿಯಪ್ಪ ಸಮುದಾಯಕ್ಕೆ ಹಕ್ಕು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ರಾಜೀನಾಮೆ ಕೊಡೋ ಮಾತನ್ನ ಮಾತಾಡಲ್ಲ, ಸಮುದಾಯದ ಹಕ್ಕನ್ನ ವಂಚಿಸುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ನೀವು ನಾಲಾಯಕಗಳಿದ್ದೀರಿ, ನೀವು ರಾಜೀನಾಮೆ ಕೊಡುವಂತ ಒತ್ತಾಯವನ್ನು ಮಾಡ್ತಾ ಇದ್ದೀರಿ.
ಪಕ್ಕದ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ರಾಜ್ಯದ ಪ್ರಭಾವಿ ರಾಜಕಾರಣಿಗಳ ಕೆನ್ನೆ ಮೇಲೆ ಹೊಡೆಯುವಂತ ಕೆಲಸ ಆಗ್ತಿದೆ ಅಂತ.
ಸಾಂಕೇತಿಕವಾದಂತಹ ನಾವು ಪ್ರತಿಭಟನೆಯನ್ನ, ನಮ್ಮ ಪ್ರತಿರೋಧವನ್ನ ನಾವು ಹೆಂಗ್ ಬೇಕಾದ್ರೂ ತೋರಿಸ್ಬೋದು, ಅದು ಪ್ರತಿಭಟನೆ. ನಾವು ಮುಖ್ಯಮಂತ್ರಿಗಳಿಗೆ ಹೋಗಿ ಅವ್ರ ಕೆನ್ನೆ ಹೊಡಿಲಿಲ್ಲ, ನಾವು ಅಣುಕು ಶವವನ್ನ ಮಾಡಿದೀವಿ, ಅವ್ರದ್ದು ಅವ್ರ ಅಣುಕು ಶವವನ್ನು ಸುಟ್ಟಾಕಿದ್ದೀವಿ, ತಿಥಿ ಕಾರ್ಯಕ್ರಮವನ್ನು ಮಾಡಿದೀವಿ, ರಸ್ತೆಯಲ್ಲಿ ವಡೆ ಪಾಯಸ ಹಂಚಿದ್ದೀವಿ. ಈಗ ಅವ್ರ ಕೆನ್ನೆಗೆ ಬಾರಿಸೋದ್ರ ಮೂಲಕ ನಾವ್ ಹೇಳ್ತಾ ಇದ್ದೀವಿ, ರೇವಂತ್ ರೆಡ್ಡಿ ಮಾಡಿದರೆ ಯಾವುದೇ ಕುಂಟಪಗಳನ್ನ ಹೇಳಿಲ್ಲ, ನೀವು ಕೂಡ ಮರ್ಯಾದೆಯಿಂದ ಮಾಡಿ ಅಂತ ಅಷ್ಟೇ.
ಸಮಾವೇಶದ ರೂಪುರೇಷೆಗಳು ಹೇಗಿರುತ್ತೆ ಸರ್?
ಸಮಾವೇಶದ ರೂಪರೇಷೆ ಹೆಂಗೆ ಅಂತ ನಮಗೂ ಗೊತ್ತಿಲ್ಲ. ಸರ್ಕಾರ ನಮ್ಗೆ ಹೆಂಗ್ ಸ್ಪಂದಿಸುತ್ತೋ ಆ ರೂಪದಲ್ಲಿ ನಮ್ಮ ಸಮಾವೇಶ ನಡೆಯುತ್ತೆ.
ಒಂದ್ ವೇಳೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ನಡೆ?
ಸರ್ಕಾರ ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ T P, Z P, M L A, M P ಏನೇ ಬಂದ್ರು ಕೂಡ ಅವರು ಸರ್ವನಾಶ ಆಗ್ತಾರೆ, ಸುಟ್ಟು ಬೂದಿ ಆಗ್ತಾರೆ.
ಸರ್, ಈಗ ನೀವು ಒಬ್ರು news eighteen fourteen news fourteen ಸಂಪಾದಕರಿದ್ದೀರಿ. ಒಂದು ನೆಲಮಂಗಲ ತಾಲೂಕಿನಲ್ಲಿ ಒಂದು ವಿಚಾರ ಓಡಾಡ್ತಾ ಇದೆ. ವಿಚಾರ ಏನು ಅಂತ ಅಂದ್ರೆ, ಕೆಲ ಪತ್ರಕರ್ತರುಗಳು ಕೆಲವರಿಗೆ ಮಾತ್ರ ಸೇಲ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾಲ್ಕನೇ ಅಂಗ ಆಗಿರೋದ್ರಿಂದ ಪತ್ರಕರ್ತರ ನೈತಿಕತೆ ಇಲ್ವಾ ಅಂತ.
ನಮಗೆ ಒಳ ಮೀಸಲಾತಿ ಹೋರಾಟದ ಸಂದರ್ಭ, ನಮ್ಮ ಒಟ್ಟು ಆಗ್ರಹ ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ. ಇದು ಬಿಟ್ಟು ಬೇರೆ ಯಾವುದೇ ವಿಚಾರಕ್ಕೆ ಈಗ ನಮ್ಗೆ ಗಮನ ಇಲ್ಲ. ಮುಂದಿನ ದಿವಸದಲ್ಲಿ ಅದೇನ್ ಬೇಕಂತ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು.
ವಿಧಾನಸಭೆಯಲ್ಲಿ ಇದುವರೆಗೂ ಯಾವುದೇ ದಲಿತ ಸಚಿವರಾಗ್ಲಿ ಶಾಸಕರಾಗ್ಲಿ ಮಾತಾಡಿಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಒಂದು ಮಾತನ್ನು ಹೇಳ್ತಾರೆ, ಈ ಕಾಂಗ್ರೆಸ್ ದಲಿತ ಸಮುದಾಯದ ಪ್ರತಿನಿಧಿಗಳನ್ನ ಅವರ ಪಕ್ಷಕ್ಕೆ ಸೇರಿಸ್ಕೊಂಡು ಒಂದ ಏನೋ ಬೆಲ್ಟ್ ಬಿಗಿದ ನಾಯಿಗಳನ್ನಾಗಿ ಮಾಡ್ಕೊಂಡ್ಬಿಡ್ತದೆ, ಇಲ್ಲ ಬೀಜ ಹೊಡೆದ ಹೋರಿಗಳನ್ನಾಗಿ ಮಾಡ್ಕೊಂಡ್ಬಿಡ್ತದೆ. ಅವ್ರಿಗೆ ಬೀಜ ಹೊಡೆದ್ಬಿಟ್ಟವ್ರೆ, ಅವ್ರು ಮಾತಾಡಕ್ ಆಗ್ತಾ ಇಲ್ಲ.
Thank you.
ಕಳೆದ ಮೂವತ್ತೈದು ವರ್ಷಗಳ ನಿರಂತರವಾದಂತಹ ಹೋರಾಟ ಈ ಒಳ ಮೀಸಲಾತಿ ಹೋರಾಟ. ಈ ಒಳ ಮೀಸಲಾತಿ ಹೋರಾಟದಲ್ಲಿ ಇದುವರೆಗೂ ಸಾವಿರಾರು ಜನರ ಪ್ರಾಣಗಳು ಹೋಗಿದಾವೆ, ಬದುಕುಗಳು ಹೋಗಿದಾವೆ, ಜೀವನಗಳು ಹೋಗಿದಾವೆ. ಇಷ್ಟಾದ್ರೂ ಕೂಡ ಮೊನ್ನೆ ಆಗಸ್ಟ್ ಒಂದನೇ ತಾರೀಕು ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ನ ಆದೇಶ ಇದ್ರೂ ಕೂಡ, ಈಗ ಪಕ್ಕದ ರಾಜ್ಯದ ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿ ಆಗಿದ್ರು ಕೂಡ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರುಗಳು, ಮುಖ್ಯಮಂತ್ರಿಗಳು ಮೋಸವನ್ನ ಮಾಡ್ತಾ ಇದ್ದಾರೆ, ಸುಳ್ಳನ್ನ ಹೇಳ್ತಾ ಇದ್ದಾರೆ, ದತ್ತಾಂಶ ಇಲ್ಲ ಅನ್ನುವಂತ ಕುಂಟು ನೆಪಗಳನ್ನ ಇಟ್ಕೊಂಡು ನಮಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ, ಒಳ ಮೀಸಲಾತಿಯನ್ನ ಜಾರಿಗೆ ತರ್ತಾ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸದಾಶಿವ ಆಯೋಗದ ವರದಿ ಇದೆ, ಮಾಧುಸ್ವಾಮಿ ಆಯೋಗದ ವರದಿ ಇದೆ, ಕಾಂತರಾಜ್ ಆಯೋಗದ ವರದಿ ಇದೆ, ಹಾವನೂರು ಆಯೋಗದ ವರದಿ ಇದೆ, ಹಲವಾರು ಬೇರೆ ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಗಳಿದಾವೆ. ಕೆ ಪಿ ಎಸ್ ಸಿ ನಲ್ಲಿ ಆ ಇದೇನು ದತ್ತಾಂಶಗಳು ಲಭ್ಯ ಇದಾವೆ, ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ದತ್ತಾಂಶಗಳು ಲಭ್ಯ ಇದಾವೆ. ಇದನ್ನೆಲ್ಲ ಕಲೆಕ್ಟ್ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ಎರಡು ತಿಂಗಳು ಕಾಲಾವಕಾಶ ಕೊಟ್ಟು ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ರು. ನಾಗಮೋಹನ್ ದಾಸ್ ಸಮಿತಿ ಆದೇಶವನ್ನ ಮಾಡಿ ಐದು ತಿಂಗಳಾಯ್ತು. ಅವ್ರ ಅಧಿಕಾರವನ್ನು ವಹಿಸ್ಕೊಂಡು ಅವ್ರ ಅವಧಿ ಕೂಡ ಮುಗಿದೋಯ್ತು. ಈಗ ಮತ್ತೆ ಕೆ ಎಚ್ ಮುನಿಯಪ್ಪ ಆಹಾರ ಸಚಿವ ಮೂರು ತಿಂಗಳ ಕಾಲಾವಕಾಶ ಬೇಕೇ ಬೇಕು ಅನ್ನೋ ಮಾತನ್ನ ಆಡಿದ್ದಾರೆ. ಈ ಮೂರು ತಿಂಗಳ ಕಾಲಾವಕಾಶದ ಮಾತನ್ನ ಆಡೋದಕ್ಕೆ ಕೆ ಎಚ್ ಮುನಿಯಪ್ಪನವರಿಗೆ ಯಾವ ಹಕ್ಕು ಇಲ್ಲ. ಅವರು ಕಾನೂನು ಸಚಿವರಲ್ಲ, ಆಯೋಗದ ಸದಸ್ಯರು ಅಲ್ಲ, ಮುಖ್ಯಮಂತ್ರಿಗಳು ಅಲ್ಲ, ಲೀಗಲ್ ಸೆಲ್ಲಿನ ಮೆಂಬರು ಅಲ್ಲ. ಯಾವ ಆಧಾರದ ಮೇಲೆ, ಯಾವ ಕಾನೂನಿನ ಬೇಸ್ ಮೇಲೆ ಅವ್ರ ಆ ಮಾತನ್ನಾಡಿದ್ರು ಅಂತ ನಮ್ಗೆ ಈಗಲೂ ಕೂಡ ಅರ್ಥ ಆಗ್ತಾ ಇಲ್ಲ. ಕೆ ಎಚ್ ಮುನಿಯಪ್ಪನವ್ರಿಗೆ ನಾವು ಒಂದು ವಾರ್ನಿಂಗ್ ಕೊಡ್ತಾ ಇದ್ದೀವಿ. ನೀವು ಕಾಂಗ್ರೆಸ್ ಪಕ್ಷದ ಗುಲಾಮ್ಗಿರಿ ಮಾಡೋದಾದ್ರೆ, ನೀವು ಕಾಂಗ್ರೆಸ್ ಪಕ್ಷದ ಗೇಟ್ ಕೀಪರ್ ಆಗಿರೋದಾದ್ರೆ ನೀವಿರಿ, ಸಂತೋಷ. ನೀವು ನಿಮ್ಮ ಅಸ್ತಿತ್ವವನ್ನ ಎಲ್ಲಿ ಬೇಕಾದ್ರೂ ಕಂಡುಕೊಳ್ಳಿ. ನಿಮ್ಮ ಮಕ್ಕಳು ಮಗಳಿಗೆ ಏನು ಮಿನಿಸ್ಟರ್ಗಿರಿ ಕೊಡಿಸ್ಬೇಕಾ, ಕೊಡ್ಸ್ಕೊಳ್ಳಿ. ನಿಮ್ಮ ಅಳಿಯನಿಗೆ ಎಂ ಪಿ ಟಿಕೆಟ್ ಕೊಡ್ಸ್ಬೇಕಾ, ಕೊಡ್ಸ್ಕೊಳ್ಳಿ. ನಿಮ್ಮ ಮಗಳು ಮತ್ತೆ ಅಳಿಯನಿಗೆ ಟಿಕೆಟ್ ಸಿಕ್ಕಿಲ್ಲ, ಶಾಸಕ ಸ್ಥಾನ ಏನೋ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಏನೋ ಬ್ಲಾಕ್ ಮೇಲ್ ಮಾಡಿ ರಾಜೀನಾಮೆ ಕೊಡ್ತೀವಿ ಅಂತ ಮಾತಾಡ್ತೀರಿ. ಇವತ್ತು ಸಮುದಾಯದ ಸುಮಾರು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯ ಹಾಳಾಗೋಗ್ತಾ ಇದೆ ಅಂತ ಬೀದಿಲಿ ಬಿದ್ದಿದ್ದಾರೆ. ಲಕ್ಷಾಂತರ ನೌಕರರು ತಮಗೆ ಏನು ಬಡ್ತಿಗಳು ಸಿಗ್ತಾ ಇಲ್ಲ, ನಮ್ಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಸಾಯ್ತಾ ಇದ್ದಾರೆ. ಲಕ್ಷಾಂತರ ಯುವಕರು ಇವತ್ತು ಕೆಲಸ ಸಿಕ್ಕಿಲ್ಲ ಅಂತ ಸಾಯ್ತಾ ಇದ್ದಾರೆ. ಆದ್ರೆ ಮೂರು ತಿಂಗಳು ಕಾಲಾವಕಾಶ ಬೇಕು ಅಂತ ಕಾಂಗ್ರೆಸ್ ಪಕ್ಷದ ಗುಲಾಮ್ಗಿರಿ ಕೆಲಸ ಮಾಡುವಂತಹ ಮಾತನ್ನ ಮಾತಾಡ್ತಾ ಇದ್ದೀರಿ. ಇದು ಅಕ್ಷಮ್ಯ. ಸಮುದಾಯದ ಹಿತವನ್ನ ಬಲಿ ಕೊಟ್ಟು ನಿಮ್ಮ ಸ್ವಾರ್ಥವನ್ನ ಸಾಧಿಸ್ಕೊಳ್ಳ ಕೆ ಎಚ್ ಮುನಿಯಪ್ಪನಿಗೆ ಇಲ್ಲಿ ಯಾರು ಮಾದಿಗ ಸಮುದಾಯವನ್ನ ಅಡ ಇಟ್ಟು ಬರ್ಕೊಟ್ಟಿಲ್ಲ. ಇಲ್ಲಿ ನಾವು ನಾವೇನು ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ ಇದು ಸಮುದಾಯ ನಿಮ್ದು ಅಂತ. ನಿಮ್ಮ ಕೈಯಲ್ಲಿ ಸಾಧ್ಯ ಆದ್ರೆ ಈ ಹೋರಾಟಕ್ಕೆ ಬೆಂಬಲಿಸಿ ಕೆ ಎಚ್ ಮುನಿಯಪ್ಪನವರೇ. ನಿಮ್ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂತಂದ್ರೆ ದಯಮಾಡಿ ಮರ್ಯಾದೆಯಿಂದ ಸುಮ್ಮನೆ ಇದ್ದು ಬಿಡಿ, ನಮ್ಮ ಹೋರಾಟಕ್ಕೆ ಅಡ್ಡ ಬರಬೇಡಿ. ನಮ್ಮ ಹೋರಾಟಕ್ಕೆ ಅಡ್ಡ ಬಂದು ನಿಮ್ಮ ರಾಜಕೀಯ ಭವಿಷ್ಯವನ್ನ ಸಮಾಧಿ ಮಾಡ್ಕೋಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೊಂದು ಆಗ್ರಹ, ನಾಳೆಯ ಬೆಳಗ್ಗೆ ಒಳಗಡೆ ಕೆ ಎಚ್ ಮುನಿಯಪ್ಪನವರು ಹೇಳ್ದಂತಹ ಮೂರು ತಿಂಗಳ ಕಾಲಾವಧಿಯ ಏನು ಸ್ಟೇಟ್ಮೆಂಟ್ ಇದೆಯಲ್ಲ ಅದನ್ನ ವಾಪಸ್ ಪಡಿಬೇಕು. ಇಲ್ಲ ಅಂತಂದ್ರೆ ಅವರ ಮನೆಗಳಿಗೆ ನಾವು ಹೋಗ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. Thank you.